ಆ ಪಕ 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 ಇರ್ಬೇಕ ನಿನಗ.
ಇಲ್ಲ, ಬಾಕ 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 ಅನ್ಬೇಕು ಅವ್ರು. ಪಕ ಪಕ ಅಂದ್ರೆ ನಡೆಯಂಗಿಲ್ಲ ನಮ್ಮ.
ಏಸು ಮಂದಿಗರ ಬಗ್ಗ ಬಗ್ಗ ಅನ್ಸ್ ಬಂದಿ ನೀನ್ ಅವನ.
ನಾಲ್ಕು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಎಣಸ್ತಾನ, ಬೆಳತನ ಎಣಸ್ತಾನ. ನೀವ ಬಹಳ ಆಗ್ಲಾರ ಚಲೋ ಐತಿ ಗಂಡಸರ್ನೆಲ್ಲ ಹಾಳು ಮಾಡಿ ನಮ್ಮಂತ್ರ
ಬಡಿದು ಹೊಡಿದು ಮಾಡಾಕ್ ಹೋಗ್ಬೇಡ. ನನ್ನ ನಿಂದ ಯಾರು ಇಲ್ಲ ಅಂತ ತಿಳಿದೆ ಅನ್ನಿ.
ಯಾರದಾರ?
ಒಬ್ರು ಅದಾರ, ಹಾ, ಅವರು ಅದಾರ, ಇವ್ರು ಅದಾರ.
ಇವ್ರ ಇವ್ರ
ಎಷ್ಟು ಮಂದಿ ಬೇಕು ನನಗ?
ಯಾರ ಕರೀಲಿ?
ಏ ನಿಮ್ಮ ಮೌನ್ ಇಕ್ಕಟ್ಟ ಮತ್ ನೋಡ್ಲಿ, ನನ್ನ ನೆಳ್ಳ ಬಿದ್ರ ಬಸರಕ್ಕಾರ ಅಂತಂದ್ರ ಮುಟ್ಟಾಕತ್ತೀನಿ.
ನೆಲ್ಲಿ ಬಿದ್ರು ಬಸರು ಹಾಕ್ತಾರ.
ಬರೀ ನೆಳ್ಳ ಬಿದ್ರ ಬಸರಾಗ್ಯಾರ ಎಷ್ಟೋ ಮಂದಿ. ನೀ ಅಂತದ್ರೊಳಗ ನನ್ನ ಮುಟ್ಟಾಕತ್ತಿ, ಮುಂದೊಂದು ದಿನ ತೋರಿಸ್ತೀನಿ ನಿನಗ.
ನಾನ್ ನಿನಗ್ ಬಸರ ಹಾಕ್ತೀನಿ. ನೀನ್ ಅವನ ಆಕಾರ ನೋಡ್ಕೋ, ಕಡೆ ಮುಸುಡಿ ನೋಡ್ಕೋ ನೀನ.
ಮುಸುಡಿ ಏನ್ ಮಾಡಾಕಿ ನೀ? ಬಸರು ಒಂದಕ್ಕಿ ಸಾಕ.
ಒಟ್ಟು ಮುಟ್ಟಿ ಈಗ ನಾ ಬಸರು ಹಾಕ್ಬೇಕ.
ಹಾ,
ಆಗ್ಲಿಲ್ಲ ನಿನ್ನ ಒಂದು ಕೊಯ್ದ ಇಡ್ತೀನಿ ನಿಂದ ನಾಲಿಗಿ.
ಏನು ನಾಲಿಗೆ ನಾಲಿಗೆ ಕೊಯ್ ಅದರ ಯಾರಿಗೆ ಬೇಕಾಗಿ
ಹಾ, ಸರಳ ದಾಟಿಲಿ ದಾಟಿಲಿಲ್ಲ ಕಾಲ ಮುರಿತೀನಿ ಈಗ.
ಎಲ್ಲಿದ? ಏಕೆ ಏನ್ ಮಾಡಾಕಿದಿ? ಹಂಗ ಮಾಡ್ಬೇಡ ನೀ. ಹಿಂಗ್ ಸೇರಲ್ದಾರ್ಗತೆ ಮಾಡೋದಕ್ಕ ನಮ್ಮ ಮಗಲ ಮನಿ ಬಾಗಲ ಬಡದಾಗೈತಿ. ಒಂದ್ ಚಂದ ಒಂದ್ ಡ್ಯಾನ್ಸ್ ಮಾಡ್ತಿರ್ತಲ್ಲ,
ಈಗ ಡ್ಯಾನ್ಸ್ ಬೇಕ ನಿನಗ?
ನೀರ್ನ್ಯಾಗ ಹಾವು ಹಿಂಗ್ ಹರಿದಾಡ್ದಂಗ ಮಾಡ್ತಿರ್ತಲ್ಲ.
ನಿಂದು ತಿಂಡಿ ಐತ್ ಬಾ ಮಗನ, ಡ್ಯಾನ್ಸ್ ಬಾ.
ಬಾ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ್ ಚಂದನಾಥವ ಕೂದಲ. ನಾ ಬರತೀನಂತ ತೆರೆದಿಡ್ತಾಳ ಅತಿಯ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ನಿನ್ನ ಮಂದ್ಯಾಗ ಇದ್ದರೂ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ್ ಚಂದನಾಥವ ಕೂದಲ. ಯವ್ವ!
ನಿಮ್ಮವ್ವ ಅಲ್ಲಿ ಏಕೆ ಆಕಿಗೆ ಯಾಕೆ ಹೋತ?
ಏ ಬಾ ಬೋಸ್ಮಡ್ಕೆ ನಿನ್ನ ಕೇಳಮ್ಮ. ಬರ್ರಿ ಬರ್ರಿ.
ಏನ
ಯಾವ್ದು ಲೆಪ್ಪಿಗರಿ ಅದು?
ಬಾಯ್ ಇಲ್ಲಿ ಕುಂದ್ರ ಬಾಯ್ ಬಾ. ನೋಡಕ ಸಣ್ಣ ಕೂಸ ಕಣ್ಣ ಕಾಣಕತ್ತಿ, ಬಗಲ ಕುಂದ್ರಸು ಒಂದ್ ರೌಂಡ್ ಹಾಕೊಂಡ್ ಬರ್ತೀನಿ ಬಾ.
ವಾ
ಯವ್ವ,
ಏನು ಸೊಂಟ್ಲೆ ಈ ಸೊಂಟ ಸೊಂಟ ಒಂದೊಂದು ಬಳಕೋ ಬಳ್ಳಿಗೈತಿ. ಕೆಲವೊಂದು ಇರ್ತಾವ, ಕೆಲವೊಂದು
ಕೆಲವೊಂದು ನೀನು ಬಾಳ ನೋಡೇ ಬಂದೇನ? ಅಲ್ಲ, ನೀ ಅವಾಗ ಮಿಕ್ಕಿದ್ದ ನನ್ನ ಮಗ ಇದ್ದಿ, ಈಗ ಹೆಂಗ್ ಮಿಕ್ಕೇನ್ ಯಾರಿಗ?
ಬ್ಯಾರ ನುಂಗದಾಗಿರ್ತಾವ. ಯಾರ ಕರಿಬೇಕು ಓಲ್ವೋ ಬಸ್ ಹೊಳೆದೇ ಆಗತ್ತೆ ಹಿಂಗ. ಏನ್ ಬೇಕ್ರಿ? ಅವ ನಮ್ಮ ಮಾವು ಗಟ್ಟಿ ಅವ್ರ ಕೈಯಾಗ ಸಿಕ್ಕವು ನಮ್ಮ ಚಿನ್ನ.
ಸಿಕ್ಕ ಗಟ್ಟಲ್ಲ.
ಏನ್ ಹೇಳೋರಣ್ಣ?
ನೋಡ್ಲಿ ನೋಡ್ಲಿ, ಬಂದ ತಕ್ಷಣ ರನ್ನ ನಮಸ್ಕಾರ ನನ್ನ ಮಕ್ಕಳ ತಾಯಿಗೆ.
ಯಾರ ಮಕ್ಕಳ?
ಮುಂದಾದ್ರ ಏಳು ಮಕ್ಕಳ ತಾಯಿಗೆ ಅಂದೆ.
ಏಳು ಮಕ್ಕಳ ತಾಯಿ ಬಾಕಿ ನೋಡಕ್ ಬಂದಿದೆ ನಮ್ಮ ಮಗನ. ಮುಂದೆ ಏಳು ಮಕ್ಕಳು ಅಂತ ಹೇಳಿ ನೀನ್ ನಾವು ತುಳ್ದ ಬಿಡ್ತೀನಿ ಇಲ್ಲಿ.
ಏ ಹೊಡಿತ್ಯಾ ಹೊಡಿತ್ಯಾ?
ಬಿಡ್ತೀನೇನ? ಬಿಡ್ತೀನೇನ?
ಬಾ ಹೊಡಿ ಬಾ
ಓ, ಏನ್ ನಾಚಿಕೆಟ್ಟೈತೆ ಅಯ್ಯವ್ವ ಇದು.
ಬಾ.
ಅದ ಬರ್ಗೆಟ್ಟೈತೆ, ಅದಕ್ಕಿಂತ ಬರ್ಗೆಟ್ಟೈತಲ್ಲ ಇದು.
ಏ ಡೇಂಜರ್ದಾಳ ಏಕಿ.
ಹಿಂಗ ಪಟಾಯಿಸ್ಬೇಕಲ್ಲ ಹುಡುಗಿಯರ್ನ. ಏನು
ಮೊನ್ನೆ ಅವ ಹಿಂಗ ಮಾಡಿದ್ದಕ್ಕ ಕಾಡ್ಸಿದ್ ಕೆಡ್ಡು ಬಾಯಾಗಿಟ್ಟಿದ್ದಳಕಿ.
ಏ
ಏನಕ್ಕೆ ಚಪ್ಪಲ್ ಚಪ್ಪಲ್
ನನಗೇನು ಹೊಸವಲ್ಲವು, ಆದ್ರೆ ನಮಗ ಲೂನಾರ್ಸು ವಾಕ್ಮೆಟ್ಲೆ ಹೊಡ್ರಿ.
ಯಾಕ ಪ್ಯಾರೆಗ ನಡೆಯಂಗಿಲ್ಲನ?
ಛೀ, ಅಂತ ಚೀಪ್ ರೇಟಿಂದೆಲ್ಲ ಹೊಡ್ಸ್ಕೊಳಂಗಿಲ್ಲ ನಾವು. ನಮ್ಗೆ ಸ್ವಲ್ಪ ಹಾರ್ಡ್ ಆಗಿರ್ಬೇಕು, ಯಾಕಂದ್ರ ಭಾಳ ವರ್ಷ ಆತ್ ನಾವು ಜಳಕ ಮಾಡ್ಲಾರ್ದ. ಅದಕ್ಕೆ ಮತ್ತೇನ್ ಚಿನ್ನ ಆರಾಮಲ್ಲ?
ಹೆಂಗ್ ಕಾಣಕತ್ತಿ ನಿನ್ ಕಣ್ಣಿಗೆ?
ಈಗ ಅರಳಿದ ಗುಲಾಬಿ ಹೂ ಕಣ್ಣ ಕಣಕತ್ತಿ.
ಈಗ ಅರಳೈತಿ, ಬಾ ಕುಂದ್ರ ಬಾ ನೀನು ಪಾಪ. ನಿನ್ನ ಅವನ್ ಹೆಂಗಸರ್ ಸೊಂಟ ನೋಡ್ನ್ಯಾ, ಮೊಳಕಾಲ್ ನೋಡ್ನ್ಯಾ, ಅದು ನೋಡ್ನ್ಯಾ, ನೋಡಿಲ್ಲ ತಿರ್ವೆ ಹಿಡ್ತೀನಿ
ಒದೆ ಆ ಮಗ ಬಂದದಕ್ಕೆ ನಾ ಇರ್ತೇನೆ. ಒದೆ ಅವನು ಅವನು
ಏನ್ ತಿರುವಿಡ್ತಿ?
ಕಾಲ.
ತಿರುವು.
ಅಲ್ಲಿ ಏನದ ಒಂದ್ ತಿರುಳು ಯಪ್ಪ, ಕೋಳಿ ಕಾಲಾಗ್ಯಾವ ಇವನು ಅವನ.
ನಾಲ್ಕು ತಿಂಗಳು ರೆಸ್ಟ್ ಆಕತ್ ನನಗೆ. ಮತ್ತ
ರೆಸ್ಟಿಗೆ ಬಡ್ಕೋತಿರಲ್ಲ ನೀನು ನಿಮ್ಮ ಮಾವ ಮಲ್ಲಪ್ಪ, ನಿಮ್ಮ ಅವನು ಕೂತು ತಿನ್ನಾಕ ಬಡ್ಕೋತಿರಲ್ಲ ಬ್ಯಾರೆ ಕಡೆ ಹೋಗಿ ದುಡ್ಯಾಕ.
ಯಾವುದು ಕುಂತ್ ಯಾರು ಕುಂತಿಂದಾರ?
ನೀನ
ನಿಮ್ಮಂಗ ಪುಕ್ಸಟ್ಟೆ ಬಸ್ನಾಗ ಅಡ್ಡಾಡಂಗಿಲ್ಲ ನಾವು. ದುಡ್ಡು ತಿಂದು ಬಸ್ ಚಾರ್ಜ್ ಕೊಟ್ಟು ನಿಂತೋಕಿವಿ. ಯಾಕ್ರಿ?
ಅವನ ಒಬ್ಬ ಸಾಕಾಗಿದ್ದ ನನ್ನ ಹಣೆ ಬರಕ, ಈ ನನ್ನ ಮಗ ಒಬ್ಬ ಬಂದ ನನಗ.
ಹ್ಮ್
ನಿನ್ಗೇನು ತಿಂಡಿ ಈಗ?
ಎರಡು ಇಡ್ಲಿ ಒಂದು ವಡ ಮುಗೀತು.
ಯಾಕ ಮ್ಯಾಲ ಸಿರ ಬೇಡನ?
ಸಿರಾ ಸುಗರ್ ಐತ್ ನನಗೆ, ನಡೆಯಂಗಿಲ್ಲ.
ಥೂ ನಿನ್ನ ಅವನ ತಿಂಡಲ್ಲ ತಿಂಡಲ್ಲ, ಮೈಯ ಕುದು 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 ಅಂತದಲ್ಲ ಆ ತಿಂಡಿ.
ಹಾ ಕುದು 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 ಅಂದ್ರೆ ಬಂದ್ರೆ ನೀನ್ ಕೆರಿತೇನ?
ಯಾಕ ಕೆರಿಲನ?
ಯಾಕೆ ಕೆರಿತೇನ? ಬಾ ಕೆರಿ ಬಾ ಬಾ.
ಕೆರಿಲನ?
ನಿಮ್ಮ ಅವ್ನು ನನಗೂ ಮುಟ್ಟುದಾಗಿದ್ದಿಲ್ಲ, ಮುಟ್ಬಿಟ್ಟಿಲ್ಲ. ಏ ನೀ ಏಳು ಸುಟ್ಟಗಾವಲ್ಲೇ ನೀ.
ಅದಕ್ಕೆಲ್ಲ ಮೀಟ್ರ್ ಬೇಕು.
ಸಾಯ್ತೈತ ಅದು, ಸಾಯ್ತೈತಿ ಅವ್ನ ಕೈಯ ಸಿಕ್ ಗೊತ್ತಾಯ್ತು ನನಗೆ.
ಹೇಳದ ಹೊಡಿಲಿ. ಹೌದು, ಯಾವ್ದು ಫಿಗರ್
ಅದು ನಾನ್ ಲೈನ್ ಹೊಡ್ಯಾಕತ್ತನ ಅಂತ ಹೇಳಿದ್ನಲ್ಲ, ಅದೇ ಇದು.
ಇದು? ಥೂ, ಎಂತ ಟೇಸ್ಟ್ ಏತ್ ನಿಂದು.
ಏನು
ಮುಖ ಹೆಂಗ್ ಕೆಡಿಸ್ತಾನ ನೋಡಿ ಇವನು. ಅವನ ಹೆಂಗ್ ಕಾಣಕತ್ತೀನಿ ನಿನ್ ಕಣ್ಣಿಗೆ? ಹಂದಿ ಕಣ ಕಾಣಕತ್ತೀನಿ ನಾನು.
ಇಲ್ಲ ಚಿನ್ನ, ನನ್ನ ಪಾಲಿನಿ ರತ್ನ ಪಕ್ಷಿ ಕಣ ಕಾಣಕತ್ತಿ.
ಆ ಎಂತಿಂತಾರ ಲೈನ್ ನೋಡ್ ಹುಚ್ಚರಾಗ ಹೋಗ್ಯಾರ ಮಕ್ಕಳ ನನಗ. ನೀ ಯಾ ಲೆಕ್ಕ ಕಲ್ಲೂರನ ಮುಂಡ ಮುಚ್ಚಿ ಬಂದೇಕೆ ನಾನು.
ನೀನು ಲೈನ್ ಹೊಡೆದು ಹುಚ್ಚನಾಗ್ಯಾರ.
ಹಾ ಏನ ಓಯ್,
ಮೊದಲ ಮೊದಲ ಹುಚ್ಚನ.
ಅಲ್ಲ ನೀನ್ ನೋಡಿದ್ರೆ ನೀ ಹುಚ್ಚ ಕಾಣ ಕಾಣಕತ್ತಿ ನಾನು.
ಆ ಮತ್ತ
ಸೇಮ್ ಹುಚ್ಚ ವೆಂಕಟೇಗನ್ ಮಗ.
ಹಾ ಹುಚ್ಚ ವೆಂಕಟ ಅಲ್ಲಿವ ಅವ ಸುದೀಪ್ ಅಡ್ಡಾಡ್ತಾನಲ್ಲ, ಯಾರೋ ಯಾರೋ ಗೀಚಿ ಮೋದ ಹಾಳು ಹಣೆಯ ಬರಹ ದಿಕ್ಕು ದಾರಿ ತೋಚದೇನಿ ಕಾಲ ಕಳೆಯೋ ವಿರಹ.
ಯಾರದು?
ಏನ್ ಮಾಡಕತ್ತ ನೋಡಿ ಇವನು ಅವನು ಹುಚ್ಚ ನನ್ನ ಮಗ.
ನಿನ್ನ ಪ್ರೀತಿಯೊಳಗೆ ಹುಚ್ಚ ಹಾಕೊಂಡು ರೆಡಿ ಇದೀನಿ. ಹೇಳು, ಎಂದ ಮದುವೆಕಿ? ಇವತ್ತ, ನಾಳೆ, ನಾಡ್ದ?
ನೀವು ಇಬ್ರು ಕಡಿಮೆ ಆಗಾಕತ್ತೀರಿ. ಒಂದ್ ಕೆಲ್ಸ ಮಾಡ್ರಿ, ಇಬ್ರು ಹಾಕಿರಲ್ಲ ಇನ್ನೊಂದ್ ಮೂರ್ ಮಂದಿನ ಕರ್ಕೊಂಡ್ ಬರ್ರಿ. ಒಂದ ಮಂಟಪದಾಗ ಐದು ಮಂದಿನ ಮದ್ವೆ ಆಗ್ತೀನಿ.
ಬೇಡ,
ಅಲ್ಲೋಣವ ಓ ಅಣ್ಣ, ನಿನಗೆ ಹೇಳಕತ್ತಿಲ್ಲ ನಾನು. ಅಲ್ಲಪ್ಪ ನಾನು ಇವ ಎರಡು ರಗಡಾಗ್ಯಾವ, ಮತ್ ನೀ ಎಲ್ಲಿ ಅವ?
ಪಾಳೆ ಹಚ್ಚೋದಕತ್ತಿ.
ನೀ ಏನ್ ಮಾಡ್ತಿಲ್ಲ ಯಾಕೆಂತ ತಗೊಂಡ್ ದಾಟ್ಸೆ ಕಳಕ್ ಮ್ಯಾಗ್ ಬಿದ್ರ ಸತ್ತೋಕಿನಿ.
ಬರೀ ಅವ ಮಾತ್ ನೋಡ ನನ್ನ ಮಗನ ಬಾಯಾಗ.
ಕಂಗ್ರಾಚುಲೇಷನ್.
ನೀ ಮ್ಯಾಲೆ ಬೀಳು, ಕೆಳಗಡೆ ಬೀಳು, ಒಟ್ ನಾ ಸಾಯ್ಬೇಕಿಲ್ಲ. ಇವಳ ಪ್ರೀತಿಯೊಳಗ ನಾ ಸತ್ರು ಚಿಂತಿಲ್ಲ.
ಇವ ಒಟ್ಟ ನನ್ನ ಮದುವೆ ಆಗವನ.
ಯಾರು ಥೂ, ಇವನ ನನಗೇನ ಟೇಸ್ಟ್ ಇಲ್ಲ ಅಂತ ತಿಳ್ಕೊಂಡೆ?
ನೀವು ಸಾಯ್ತೀನಿ ನನ್ನ ಕೈಯಾಗ ಇವತ್ತೇನು.
ಆ ಮಗನು ಸಂಜೆಗೆ ತಗೊಳ್ಳೋ ಗುಳಿಗೆ ಆಗ್ಯಾವ, ಅದಕ್ಕೆ ಹಂಗ ಮಾತಾಡಕತ್ತಾನ ಅವ.
ಏ, ಆಕಿನ ಕೈನ ಹೊಡೆದಿಲ್ಲ?
ಯಾರಿಗ್ಲೇ?
ಸ್ವಲ್ಪ ಟೇಸ್ಟ್ ಐತೆ ನಿನಗೆ?
ನಿಮ್ಮ ಮೌನ ಏನಾಗೈತ್ಲೆ ಆಕಿಗೆ?
ಹುಚ್ಚ
ಏನ್ ಆಕಿ ತೆಗೆ ಅದು ಇಲ್ವಾ, ಏನ್ ಇದು ಇಲ್ವಾ,
ಏಯ್
ಯಾವ
ಅಲ್ಲ ಕಣ್ಣು ಇಲ್ಲೋ, ಏನ್ ಮೂಗಿಲ್ಲೋ, ಮಾತಾಡಕ್ ಬಾಯಿ ಇಲ್ಲೋ,
ಹಂಗ ಹೇಳಲೇ,
ಎಲ್ಲ ಅದಾವು.
ಮತ್ತ ಎಲ್ಲ ಇದ್ರು.
ದೋಸ್ತ್ ದೋಸ್ತನ ಹೆಂಡ್ರಂದ್ರ ಅತ್ತಂಗಿರ ಅಂತ ತಿಳ್ಕೊಬೇಕು.
ಏ ನಿಮ್ಮ ಬಾಯಾಗ ಮಣಕ ಮುರ್ಕಿನ ಮಗನ ಯಾವಾಗ ಏನ್ರ
ನೀ ಯಾವ ತಾಳಿ ಕಟ್ಟಿದ್ಯಪ್ಪ? ನನ್ನ ಗಂಡ ಯಾವಾಗ ಆದಿ ನೀನ?
ಸುಮ್ಮ ಅನ್ಕೊಳ್ಳೋದು, ಕಟ್ಟಿಬಿಟ್ಟು ಗಂಡ ಆಗ್ತಾರ.
ನೀನ್ ನಾವನ ಅನ್ಕೋಲ ಅಂತ
ಮೌನ ಹಂಗ ಅನ್ಕೊಂಡಿದ್ರ ಸನ್ನಿ ಲಿಯೋನ್ ನಾಲ್ಕು ಮಂದಿ ಎಷ್ಟು ಮಂದಿ ಗಂಟುಗಳು ಇರ್ತಿದ್ರು ಆಕಿಗೆ ಅನ್ಕೊಂಡಿದ್ರ.
ಅಕ್ಕಿಗೆ ಅನ್ಬಾಡ್ಲಿ, ಮಹಾನ್ ದೇವತೆ ಅವಳು.
ಯಾಕ್ಲಿ
ನನ್ನ ದಿನ ಮೂರು ಜಿ ಬಿ ನೆಟ್ ಖಾಲಿ ಮಾಡ್ತೀನಿ. ನಿನಗೆ ತಿಳಿಯಲ್ಲ, ನೀ ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ. ನಿಂಗೆ ತಿಳಿ.
ಅಲ್ಲ ಗಾಬ್ರಿ ಆಯ್ತ್ ನಾನು.
ಯಾಕ?
ಏನ್ ನೋಡ್ತಿ?
ಹಾ, ಆಕೆ ನೋಡ್ ನೋಡಿ ಮೂರು ಜಿ ಬಿ ನೆಟ್ ಖಾಲಿ ಹಾಕಿ.
ಆ ಹಾ, ಆಕಿ ಫೋಟೋ ನೋಡ್ ನೋಡ್ ನೋಡಿ
ಹಾ ಫೋಟೋ.
ತಿಳಿದಿಲ್ಲ ಆಕೆಗೆ, ಸುಮ್ಮನೆ ನೀ.
ಹ್ಞೂ
ಮತ್ತೆಲ್ಲ ಸವಿಸ್ತಾರವಾಗಿ ಹೇಳಕ್ ಹೋಗ್ಬೇಡ.
ಏ ಇಲ್ಲ
ಮೆಟ್ ಹಾರಾಡ್ತಾ ಒಂದ್ ಗೊತ್ತಾಗಿತ್ತು ಅವ್ನು.
ಯಾಕೆ ದೋಸ್ತ ಈಕಿನ ಯಾಕೆ ಬೆನ್ನ ಹತ್ತಿ, ಈಕಿನ ಯಾಕೆ ಬೆನ್ನ ಹತ್ತಿ ಅಂತ ಕೇಳಿದೆ.
ಆ ಅಲ್ಲ ಬೆನ್ನ ಹತ್ತಕ್ಕೆ ಏನೈತ್ಲಿ, ಅವ್ರ ಪೀಟ್ರಕ್ಲಿ ನನಗ ಕೊಡ್ತಾನಂತ ಹೇಳ್ಯಾನ ಅಂದ್ಮೇಲೆ ಬೆನ್ನ ಹತ್ತದ್ರೊಳಗ ಏನ್ ತಪ್ಪೈತಿ? ಲೇ ನೀ ಯಾಕೆ ಬೆನ್ನ ಹತ್ತಿಲ್ಲ ಆಕಿಗೆ?
ಯಾರು ಹತ್ಯಾರ?
ನೀನು
ಸುಮ್ ಲೈನ್ ಹೊಡ್ಯಕ್ ಹೋದೆ, ಮತ್ತೆ ಹುಡುಗಿ ಬಿರುಸೈತಪ್ಪ.
ಅಣ್ಣ ಒತ್ತಿದ್ರ ಸರಿ ಅಣ್ಣ, ಸರ್ದ್ರ ಒತ್ತಣ್ಣ. ಇವ ಒಂದ್ ಹಳ್ಳಿ ಒಗಿತಾನ, ಬೀಳ್ತೈತೆ ಇಲ್ಲ ಅಂತ ಹೇಳಿ ಬೀಳ್ಲಿಲ್ಲ ತಂದು ಬೋಯ ತಾನೇ ಇಟ್ಕೊಂಡು ಹೋಗ್ತಾನ ವಾಪಸ್. ನಾ ನಾಲಿಗೆನ
ಮತ್ ಬಾಯಾಗ ನಾಲಿಗೆ ಇರ್ತತಿ, ಬ್ಯಾರೆ ಇರ್ತೇನ?
ಬ್ಯಾರೆ ಕಡೆ ಹೆಂಗ್ ಕೇಳ್ತೇನೆ ನೋಡ ಮಗನ.
ಇದು ಯಾಕೆ ಇಷ್ಟ ಯಾಕೆ ಒದರ್ತಾಳೆ ಐತಿ?
ಆಕಿ ಬಿಪಿಗಳು ಖಾಲಿಗೆ ಅವ್ನ ನೀ ಕಡ್ಯಾಕ ಅಲ್ಲಿ ಹೋಗ್ಲಿ ಕುದುತಾಳಕಿ ನಿನ್ನ.
ಇದು ಹೆಣ್ಣು ಭಾಳ ಬಿರ್ಸತಿ, ನೀನ ಮದುವೆ ಆಗ.
ಹಾ ಕಾಚಿ ಬಿಡ್ಲೆ
ಆದ್ರ ಫಸ್ಟ್ ನೈಟ್ ದಿವಸ ನಾ ಬರ್ತೀನಿ ವಿಶ್ ವಿಶ್ ಮಾಡಕ್ಕ.
ಬಿಸಿ ಮಾಡಕ
ವಿಶ್ ಮಾಡಕ್ ಫಸ್ಟ್ ಏಡ್ ದಿನ ಬರ್ಬೇಕನ? ಮದ್ವಿ ದಿನ ಬಂದ್ರೆ ನಡೆಯಂಗಿಲ್ಲ.
ಅವತ್ ನಾ ಖಾಲಿ ಇಲ್ಲ,
ಡೇಟ್ ಫುಲ್ ಆಗ್ಯಾವನ.
ಬ್ಯಾರೆದಕ್ಕೆ ಬುಕ್ ಆಗಿನ ಅದಕ್ಕೆ.
ಹಂಗ ಒಂದ್ ಐವತ್ತು ರೂಪಾಯಿ ಪಟಾಕಸಿ ತಗೊಂಬ ದೋಸ್ತ.
ಯಾಕ
ಒಂದ್ ಆದಿಂದ ಒಂದ್ ಹಚ್ಚು, ಎರಡು ಆದಿಂದ ಎರಡು ಹಚ್ಚು. ಟೈಮ್ ಟೈಮ್ ಆಗಿಲ್ಲ.
ಟೈಮ್ ಆಗೈತೆ. ಆಯ್ತು, ನೀನ ಮದುವೆ ಆಗ, ಚಂದಿರು ನಿಮ್ಮವ್ರು ಹಾಗೆ ಹೋರಿ.
ನೀ ಏನಾದ್ರ ಹಾಳಾಗ್ ಹೋಗ್ತೀವ ನಾವು?
ಚಿಂತೆ ಮಾಡಕ್ ಹೋಗ್ಬೇಡ, ನಿನ್ ದಂಡಿದ ಹೇಳ ನಾನ ವಿಚಾರ ಅಲ್ಲೇ ನಿನ್ನ ಮದುವೆ ಮಾಡೋ ನಾನ ಅಂದೆ.
ಏ ನಿಮ್ಮ ದಂಡಿದಾರ ಮದುವೆ ಮಾಡ.
ಆರಾಮಿತಿಯಲ್ಲ? ಸೊಂಟದ ವಿಷಯ ಬ್ಯಾಡಲು ಶಿಷ್ಯ, ಸೊಂಟಕ್ಕಿಂತ ವಾಸಿ ಬಂತು ಗುಂಡಿನ ದಾಸ್ಯ. ಸೊಂಟ ಸೂಪರು ಆದ್ರೆ ಭಾರಿ ಡೇಂಜರು, ಸೊಂಟದ ಆಸುಪಾಸು ಇನ್ನು ಡೇಂಜರು. ಸೊಂಟ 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 ಬೇಡ, ಇದಕ್ಕ ಹಾಳಾಗಿಲ್ಲ ನಾವು. ನಾಳಿಂದ ಸೀರೆ ಉಟ್ಕೊಂಬ ಯವ್ವ.
ಯಾಕೆಪ್ಪ ನಿನಗೇನ ಆಗ್ತದ? ನಾ ಲಂಗ ಜಂಪರ್ ಉಟ್ಕೊಳ ಮಾತ್ರ.
ಎಲ್ಲರೂ ಅನ್ನಷ್ಟು ಒಳ್ಳೆಯವರು ಇರಲ್ಲ.
ನೀನು ಒಳ್ಳೆವ. ಹೆಂಗಸರು ಸೊಂಟ ನೋಡಿ ಹಾಡ್ ಹಾಡ್ತಿ ಮಗನ, ನೀ ಒಳ್ಳೆವ ನೀನು?
ನಾ ಸೊಂಟದ ವಿಷಯ ಬ್ಯಾಡಲ್ಲ ಶಿಷ್ಯ ಅಂದಿನಿ.
ಆ ನೋಡ್ಲಾರ್ದ
ನಾನು ನಾನು ನಮ್ಮ ಮಲ್ಲು ಮಾವ ಅಂದ್ರೆ ದೇವ್ರಿದ್ದಂಗ. ಇಂಥ ಪಿ
ನೀ ದೇವ್ರಲ್ಲ, ಅದು ನನ್ನ ದೇವ್ರು.
ಇಂಥ ಪಿಂಡ್ರಿ ಮಕ್ಕಳು ನೋಡಿ ನೋಡಿ ಸೊರಗತ್ತೆ ಅಂತ ಹೇಳಕ್ಕ
ನೀ ಏಸರ ನೋಡ್ತಿಲ್ಲ ನನ್ನ ಸೊಂಟನ ಮಗನ.
ನೀನ ಹ್ಯಾಂಡ್ಲ್ ಮಾಡ್ಬೇಕು.
ಹ್ಯಾಂಡಲ್ ಮಾಡಿ ಗೇರ್ ಹಾಕೊಂಡ ಬರ್ತೀನಿ ನಾನು.
ಗೇರ್ ಹಾಕ್ಬೇಡ, ಗೇರ್ಲೆಸ್ ಐತೆ ಅದು.
ನಿಂದೇನಪ್ಪ ತಿಂಡಿ?
ಏ ಅವ್ನ್ ಮಾತೆತ್ತಿದ್ರು ಬರೀ ತಿಂಡಿ ತಿಂಡಿ ತಿಂಡಿನ ಇರ್ತತನ.
ಹಾ, ಏನ
ಹಂಗ್ಯಾಕ್ ಹಂಗ್ಯಾಕ್ ಮಾಡ್ತೀಯ?
ಏನ್ ಮಾಡ್ಲಿ?
ಆ ನೋಡ, ನೀ ನನ್ನ ಪಟ್ನ ಮದುವೆ ಅದ ಅಂದ್ರೆ ಇಂಥ ಉಪ್ಪೆ ತಿಪ್ಪಿಗಳು ನಿನ್ ಕಾಡೋದಾರ ಬಿಡ್ತಾರ. ಪಟ್ನ ಮದುವೆ ಆಗು. ಅಳಬೇಡ ಅಂದ್ರೆ ಏನೋ ಏನೋ ವಯಸ್ಸು ಮೂವತ್ತಾಗ್ಯಾವು. ಆತ ಇನ್ನೊಂದು ಹತ್ತು ವರ್ಷ ಆದ ಅಂದ್ರೆ ಅತ್ತಾಗಿದ್ದ ನಾನು ನೀನು ಕೂಡ ಕಟ್ಟಿ ಕೂತ್ ಮಾತಾ ಹೇಳೋದಾಗ ಸಂಸಾರ ಯಾವಾಗ ಮಾಡೋದು? ಏನೋ ಹೆಂಗ ಪ್ಲಾನಿಂಗು ಏನೋ ಇಟ್ಟೊತ್ತಾಳೆ ನಾಲ್ಕು ಮಕ್ಳು ಇರ್ಬೇಕಾಗಿತ್ತು ನನಗೆ.
ನೀನು ಒಂದ್ ಕೆಲಸ ಮಾಡು, ಮನಿ ಬಾ, ನಮ್ಮಪ್ಪನ ಕೇಳ ಹೆಣ್ಣು ಕೊಡ ಅಂತೇಳಿ.
ಏನು ಮನೆಗೆ? ಹಾ
ನಮ್ಮಪ್ಪ ಹೂ ಅಂದ ಅಂದ್ರೆ ನಿನ್ನ ಅಂತ ಮದ್ವೆ ಆಗ್ತೀನಿ.
ಆಗ್ಲಿಲ್ಲ ಅಂದ್ರೆ ನಿಮ್ಮ ಅಪ್ಪನ ಮೇಲೆ ಮುಗಿಸ್ಕೊಲೆ.
ಏಯ್
ಅಲ್ಲ, ನಿಮ್ಮ ಅಪ್ಪನ ಜೋಡಿ ಮಾತಾಕತ್ತಿ ಮೇಲೆ ಮುಗಿಸ್ಕೊಲೆ ಅಂದ.
ಹಾ, ಅವ್ರೋ ಬಡಿತಾನ ಅಂತ ನೋಡು. ನಮ್ಮಪ್ಪನ ಬಡಿತಾನ ನನಗೆ.
ಹಾ ಆಗವ ಒಟ್ಟ ಬಿಡಂಗಿಲ್ಲ ನಾ.
ಒಟ್ಟು ನೀ ನನ್ನ ಮದುವೆ ಆಗವ. ಬಾರೋ ಮಾಮ.
ನಿನ್ನೂ ಬಿಡುದಿಲ್ಲ, ಈ ಸಲ ಆರ್ ಸಿ ಬಿ ಕಪ್ಪು ಬಿಡುದಿಲ್ಲ ಅವನು.
ಹಿಂಗ ಅಂದ ಸೋಲಕತ್ತಿರಲ್ಲೋ ಯಪ್ಪ ನೀವು.
ಸೋತ್ರು ಗೆದ್ರು ಮಂದಿ ಮಕ್ಕಳಿಗೆ ನಾವೆಲ್ಲ ತಂದೆ ಅನ್ನಂಗಿಲ್ಲ ನಾವು. ಹದಿನಾರು ಸಲ ಅಲ್ಲ, ಆರ್ನೂರು ಸಲ ಸೋತ್ರು ಆರ್ ಸಿ ಬಿನ ಕಪ್ಪುನ ಬಿಡುದಿಲ್ಲ, ಕಣ್ಣಿಟ್ಟು ಹುಡುಗಿನೂ ಬಿಡುದಿಲ್ಲ.
ಒಟ್ಟು ಈ ಸಲ ಕಪ್ಪು ನಿಂದ. ನಡಿ ಹೋಗೋಣ.